ಹಾಯ್ ಆಲ್, ಇವತ್ತು ನಾನು ಮಸಾಲೆ ಕಡಲೆ ಬೀಜನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಪ್ಯಾನ್ಗೆ 1 ಕಪ್ಪಷ್ಟು ಸಣ್ಣ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸಣ್ಣ ಉಪ್ಪನ್ನ ಚೆನ್ನಾಗಿ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಅದು ಬೇಗನೆ ಹೀಟ್ ಆಗಿಬಿಡುತ್ತೆ. ಚೆನ್ನಾಗಿ ಬಿಸಿ ಆದ ನಂತರ ನಾವು 1 ಕಪ್ಪಷ್ಟು ಕಡಲೆ ಬೀಜನ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ನಾವು ಒಂದು 5ರಿಂದ 10 ನಿಮಿಷ ಆದರೂ ಚೆನ್ನಾಗಿ ನಾವು ಹುರ್ಕೋಬೇಕಾಗತ್ತೆ. ಸಾಲ್ಟಲ್ಲಿ ಹುರಿಯೋದ್ರಿಂದ ನಿಮಗೆ ಅದು ಕಪ್ಪಗಾಗಲ್ಲ, ಬೇಗನೆ ಗೋಲ್ಡನ್ ಕಲರ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅದು ಬೇಗನೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ನಾನು ಅದನ್ನು ನಂತರ ಜರಡಿಯಿಂದ ಸಾಲ್ಟನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಆಗಿದೆ. ಕಡಲೆ ಬೀಜ ತುಂಬಾ ಬಿಸಿ ಇರುತ್ತೆ. ಸಾಲ್ಟಲ್ಲಿ ಹುರಿದಿರೋದ್ರಿಂದ ನೀವು ತಕ್ಷಣ ಕೈ ಹಾಕೋಕೆ ಹೋಗಬೇಡಿ. ಅದನ್ನು ತಣ್ಣಗಾದ ನಂತರ ನೀವು ನೋಡಿ ಈ ಥರ ಜರಡಿ ಸ್ವಲ್ಪ ಶಾರ್ಪಾಗಿರೋದ್ರಿಂದ ಅದರಲ್ಲಿ ನಾವು ಉಜ್ಜೋದ್ರಿಂದ ಬೇಗನೆ ಸಿಪ್ಪೆನ ನಾವು ತೆಗಿಬೋದು. ನೋಡಿ ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಬೇಳೆ ಮಾಡ್ಕೊಂಬಿಡ್ಬೇಕು ಕಡಲೆ ಬೀಜನ. ನೋಡಿ ಇವಾಗ ಎಷ್ಟು ಚೆನ್ನಾಗಾಯ್ತಲ್ವ. ಮತ್ತು ನಾವು ಇದನ್ನು ದೊಡ್ಡ ಜರಡಿಲಿ ನಾವು ಅದು ಸಿಪ್ಪೆನ ಸಪ್ರೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳೋರು ನೋಡಿ ಈ ಥರ ಸ್ಟೇನರ್ ಇರುತ್ತಲ್ವ, ಸೊಪ್ಪು ಕಿಪ್ಪು ನಾವು ಬಸಿತೀವಲ್ವ, ಅದರಿಂದ ನಾವು ಬೇಗನೆ ಸಪ್ರೇಟ್ ಮಾಡ್ಕೊಂಬಿಡ್ಬೋದು. ನೋಡಿ 1 ಸೆಕೆಂಡ್ ಜಸ್ಟ್ ನಾವು ಹಿಂಗೆ ಮಾಡೋದ್ರಿಂದ ನೋಡಿ ಸಪ್ರೇಟ್ ಆಗಿದೆ, ನೀಟಾಗಿ ಬೇಗ ತಗೊಬೋದು. ಇನ್ನೊಂದು ಮೆಥಡ್ ಅಂತಂದರೆ ಕೆಲವರು ಬಟ್ಟೆಯಲ್ಲೇ ಹಾಕಿ ಚೆನ್ನಾಗಿ ಅದನ್ನು ಕಲ್ಲಿಂದ ಬಡಿಯೋದ್ರಿಂದನೂ ಕೂಡ ಬೇಗನೆ ಸಪ್ರೇಟ್ ಆಗಿಬಿಡುತ್ತೆ, ಅದು ಬೇಳೆ ಆಗಿಬಿಡುತ್ತೆ. ನೋಡಿ ಈಗ ನಾನೊಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಪೆಪ್ಪರು, ಚಾಟ್ ಮಸಾಲ ಮತ್ತು ಸ್ವಲ್ಪ ಜೀರಾ ಮತ್ತು ಅರಿಶಿಣ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಚಿಲ್ಲಿ ಪೌಡ್ರನ್ನ ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಲೈಟಾಗಿ ಒಂದು 2 ಸೆಕೆಂಡ್ಸಷ್ಟು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. 2 ಸೆಕೆಂಡ್ಸ್ ಆದ ತಕ್ಷಣ ಕಡಲೆ ಬೀಜನ ಹಾಕ್ಕೊಂಬಿಡ್ತಾ ಇದ್ದೀನಿ. ಕಡಲೆ ಬೀಜನ ಹಾಕ್ಕೊಂಡು ಒಂದು 2-3 ನಿಮಿಷ ಆದರೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ನಾವು ಹಾಕಿರೋ ಅಂತಹ ಮಸಾಲೆ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ ಈ ಥರ ಲೋ ಫ್ಲೇಮಲ್ಲಿ ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡಿದ ನಂತರ ಒಂದು ತಟ್ಟೆಗೆ ನಾನು ಆರಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿಯೆಲ್ಲ ಆರಿದ ನಂತರ ನಾನು ಅದರಲ್ಲಿರೋ ಕರಿಬೇವನ್ನ ಕೂಡ ಪುಡಿ ಪುಡಿ ಮಾಡ್ಕೊತಾ ಇದ್ದೀನಿ. ಕರಿಬೇವನ್ನ ಪುಡಿ ಮಾಡೋದ್ರಿಂದ ನಾವು ಕಡಲೆ ಬೀಜ ತಿನ್ನುವಾಗ ಅದ್ರ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು. ಇದನ್ನು ನಾವು ಎಲ್ಲ ರೀತಿ ಚಿರುಮುರಿ ಆಗಿರ್ಬೋದು, ಚಾಟ್ಸ್ಗಳಿಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರೋ ಟೇಸ್ಟಿಯಾಗಿರೋ ಮಸಾಲೆ ಕಡಲೆ ಬೀಜ ರೆಡಿಯಾಗಿದೆ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you all.